ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದಲ್ಲಿ ಅಳವಡಿಸಿರುವ ಹದ್ದಿನ ಕಣ್ಣಿನ ಕ್ಯಾಮೆರಾಗಳಿಂದ ಮಹಿಳೆಯರ ಸುರಕ್ಷತೆ ಮಾತ್ರವಲ್ಲದೆ ಸಂಚಾರಿ ನಿಯಮ ಉಲ್ಲಂಘನೆ ಪ್ರಕರಣಗಳನ್ನು ಪರಿಹರಿಸುವುದು ಕೂಡ ಸುಲಭವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ಸ್ಮಾರ್ಟ್ ಸಿಟಿ ವತಿಯಿಂದ ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಕಿರುಕುಳಕ್ಕೆ ಒಳಗಾಗುವಂತಹ ಸಂದರ್ಭದಲ್ಲಿ ತಕ್ಷಣ ಅವರ ನೆರವಿಗೆ ಪೊಲೀಸರು ಧಾವಿಸುವಂತಾಗಲಿ ಎಂಬ ದೃಷ್ಟಿಯಿಂದ ಅಲ್ಲಲ್ಲಿ ತುರ್ತು ಸಹಾಯವಾಣಿ ವ್ಯವಸ್ಥೆ ಅಳವಡಿಸಲಾಗಿದೆ. ತುಮಕೂರು ನಗರದ ಉದ್ಯಾನವನ, ಜನರು ಜಾಸ್ತಿ ಓಡಾಡುವಂತಹ ಪ್ರದೇಶ, ಅಸುರಕ್ಷಿತ ಪ್ರದೇಶದಲ್ಲಿ ಸೇರಿದಂತೆ 413 ಕಡೆ ಇಂತಹ ಕ್ಯಾಮೆರಾಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಮಹಾನಗರ ಪಾಲಿಕೆ ಆವರಣದಲ್ಲಿ ಇವುಗಳನ್ನು ನಿಯಂತ್ರಿಸುವ ಕೊಠಡಿಯನ್ನು ತೆರೆಯಲಾಗಿದೆ. ದಿನದ 24 ಗಂಟೆ ಈ ಕಂಟ್ರೋಲ್ ರೂಮ್ ಕೆಲಸ ನಿರ್ವಹಿಸಲಿದೆ. ಮಧ್ಯರಾತ್ರಿ ಹೊತ್ತಲ್ಲೂ ಇದನ್ನು ಟೆಸ್ಟ್ ಮಾಡಲಾಗಿದೆ. 41 ತುರ್ತು ಸಹಾಯವಾಣಿ ಅಳವಡಿಸಲಾಗಿದ್ದು, ಭೀತಿಯ ವಾತಾವರಣ ಇದ್ದರೆ ಈ ಬಟನ್ ಅನ್ನು ಒತ್ತಿ ಕಂಟ್ರೋಲ್ ರೂಮ್ ಸಹಾಯ ಕೇಳಬಹುದಾಗಿದೆ. ಅಲ್ಲದೆ ಸ್ಥಳದಲ್ಲಿನ ಅಸುರಕ್ಷತೆಯ ಕುರಿತು ವಿವರಿಸಿದರೆ ಕಂಟ್ರೋಲ್ ರೂಮ್ ಸಿಬ್ಬಂದಿ ತಕ್ಷಣ ಸ್ಪಂದಿಸಲಿದ್ದಾರೆ. ಮಹಿಳೆಯರ ಸುರಕ್ಷತೆ, ರಸ್ತೆ ಸುರಕ್ಷತೆ, ಸಾರ್ವಜನಿಕ ಕಾರ್ಯಕ್ರಮಗಳು ನಡೆಯುವ ವೇಳೆ ಶಾಂತಿಯುತ ವಾತಾವರಣ ನಿರ್ಮಾಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲು ಸಹಕಾರಿಯಾಗಲಿವೆ. ಬೈಕ್ ಕಳ್ಳತನ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಈ ಕ್ಯಾಮೆರಾಗಳು ಸಾಕಷ್ಟು ಸಹಾಯಕಾರಿಯಾಗಿವೆ. ಈ ಕ್ಯಾಮೆರಾಗಳು ಸಂಚಾರಿ ಪೊಲೀಸ್ ಇಲಾಖೆಗೂ ಸಹಾಯಕವಾಗಿದ್ದು, ಟ್ರಾಫಿಕ್ ಸಮಸ್ಯೆ ಎದುರಾದ ಸಂದರ್ಭದಲ್ಲಿ ಈ ಕ್ಯಾಮೆರಾಗಳು ವಿಡಿಯೋಗಳನ್ನು ಸಾಕ್ಷಿಯಾಗಿ ಬಳಸುತ್ತಿದ್ದಾರೆ. ಸಂಚಾರಿ ನಿಯಮ ಉಲ್ಲಂಘನೆಯಾದಾಗ ವಾಹನಗಳ ನಂಬರ್ ಪ್ಲೇಟ್ಗಳನ್ನು ಕ್ಯಾಮೆರಾ ಮೂಲಕ ಸುಲಭವಾಗಿ ಗುರುತಿಸಬಹುದಾಗಿದೆ.
Welcome to command center.
ಹಾಂ.
Sir, ನಮ್ಮದು 24 ಅವರ್ಸು ವರ್ಕಿಂಗಲ್ಲಿ ಇರುತ್ತೆ ಇದು ಸಿಸ್ಟಮ್ಮು.
ಹಾಂ.
ಪಬ್ಲಿಕ್ಕು ಯಾವುದೇ ರೀತಿ ತೊಂದರೆ ಇದ್ರೂ ನಮಗೆ ಇಲ್ಲಿ ಇನ್ಫಾರ್ಮೇಷನ್ ತಿಳಿಸ್ಬೋದು.
ಹಾಂ.
ನಾವು ಅದನ್ನು ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ ನಾವು ಇಮಿಡಿಯೇಟ್ ತಿಳಿಸ್ತೀವಿ ಸರ್.
ಸರ್, ಏರಿಯಾ ವೈಸ್ ಕಂಟ್ರೋಲ್ ಇರುತ್ತೆ ಸರ್ ಇದು? ಅಂದರೆ ಹಾಂ.
ಹಾಂ, ಇರುತ್ತೆ ಸರ್. ಇಲ್ಲಿ ನೋಡಿ, ಉಪ್ಪರಹಳ್ಳಿಯಲ್ಲಿದೆ, ಈ ಟೌನ್ ಹಾಲಲ್ಲಿ ಇದೆ, ಬಟ್ವಾಡಿ ಸರ್ಕಲಲ್ಲಿ ಇದೆ, ಗುಬ್ಬಿ ರಿಂಗ್ ರೋಡಲ್ಲಿದೆ.
ಸರ್, ನಾವು ಇಲ್ಲಿಂದ ನಿಮಗೆ ಹೇಳ್ತೀವಿ ಈ ಥರ ಒಂದು ಘಟನೆ ಆಗಿದೆ ಅಂತ. ನೀವು ಯಾವ ರೀತಿ ಅದನ್ನು ಫಾಲೋ ಅಪ್ ಮಾಡ್ತೀರಾ ಸರ್?
ಹಾಂ ಸರ್. ಹಾಂ ಸರ್, ಈಗ ನೋಡಿ, ಅಲ್ಲಿ ಏನಾದ್ರು ಫೈರ್ ಆದರೆ,
ಹಾಂ.
ಆಕ್ಸಿಡೆಂಟ್ ಆದರೆ, ಯಾರೇ ಒಂದು ಮೂರ್ಛೆ ಬಿದ್ದೋದ್ರೆ, ಜಗಳ ನಡೆಯುವಾಗ ಅಲ್ಲಿ ಏನೋ ಒಂದು ರೋಡಿಗೆ ಮರ ಬಿದ್ದಿದ್ರೆ ಅಡ್ಡವಾಗಿ, ಇಲ್ಲಿ ಈ ಥರ ಪಬ್ಲಿಕ್ ನೀವು ಪ್ರೆಸ್ ಮಾಡಿ ನಮಗೆ ತಿಳಿಸಿದ್ರೆ ನಾವು ಅಲ್ಲಿ ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ ನಾವು ತಿಳಿಸ್ತೀವಿ ಸರ್.
ಹಾಂ. ಹಾಂ.
ನಾವು ಅವರು ಇಮಿಡಿಯೇಟಾಗಿ ಅದು ಆಕ್ಷನ್ ತಗೊಳ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು.
ಹಾಂ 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 ಹಾಂ. ಅದೇ ಸರ್, ನೀವು ಇಲ್ಲಿ ಕಂಟ್ರೋಲ್ ರೂಮ್ಗೆ ಇನ್ಫಾರ್ಮ್ ಮಾಡಿ, ನಿಮ್ಮಿಂದ ಇನ್ಫಾರ್ಮ್ ಮಾಡಿ ಇಲ್ಲಿಗೆ ದಸ್ತುನ ಇಲ್ಲಿಗೆ ಬರೋ ಹಾಗೆ ಮಾಡ್ತೀರಾ?
ಹಾಂ ಸರ್, ಪಬ್ಲಿಕ್ ಅದನ್ನ ನೀವು ಪ್ರೆಸ್ ಮಾಡ್ತೀರ, ನಮಗೆ ಇಲ್ಲಿ ಕಂಟ್ರೋಲ್ ರೂಮ್ಗೆ ಇಲ್ಲಿ ಬರುತ್ತೆ ಕಾಲು.
ಹಾಂ.
ನೀವು ಕೊಡುವಂಥ ಇನ್ಫಾರ್ಮೇಷನ್ ನಾವು ಸಂಬಂಧಪಟ್ಟ ಅದೇ ಡಿಪಾರ್ಟ್ಮೆಂಟಿಗೆ ನಾವು ಇಮಿಡಿಯೇಟಾಗಿ ತಿಳಿಸ್ತೀವಿ ಸರ್ ನಾವು.
ಹಾಂ ಸರ್, ಇದು 24x7 ರನ್ನಲ್ಲಿ ಇರುತ್ತಲ್ಲ ಸರ್ CC ಕ್ಯಾಮ್ರಾಗಳು?
24x7 ವರ್ಕಿಂಗಲ್ಲಿ ಇರುತ್ತೆ sir.
Okay sir, okay sir, ತಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಸ್ವಾಮಿ ಅಂತ.
ಹಾಂ.
ಅದೇ ನಾವಿಲ್ಲಿ ಟೋಟಲ್ 10 ಎಂಪ್ಲಾಯೀಸ್ ಇಲ್ಲಿ ಇರ್ತೀವಿ ನಾವು ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮಲ್ಲಿ.
Okay sir.
24x7 employees ಇರ್ತಾರೆ ಸರ್. ಎಲ್ಲ ಶಿಫ್ಟಲ್ಲೂ 3 ಮೆಂಬರ್ಸ್ ಇರ್ತಾರೆ, ಎಂಪ್ಲಾಯೀಸ್ ಇರ್ತಾರೆ.
ಓಕೆ ಸರ್, ಓಕೆ, ತುಂಬ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ಇದು ಹಾಂ ಸರ್, ಸಾರ್ವಜನಿಕರ ಉಪಯೋಗಕ್ಕೆ ನಾವು ಇದು ಮಾಡಿದ್ವಿ ಸರ್ ನಾವು.
Thank you so much sir. Okay sir.
24x7 ಉಪಯೋಗ ಮಾಡ್ಕೋಬೋದು.
Okay sir, thank you sir, thank you.
Thank you sir, thank you.
ಕೆಲವು ಕಿಡಿಗೇಡಿಗಳು ಸಿದ್ಧಗಂಗಾ ಮಠದ ಹೆಸರು ಹೇಳಿಕೊಂಡು ದೇಣಿಗೆ ಸಂಗ್ರಹ ಮಾಡುವುದು ಹಾಗೂ ಬಂಜೆತನಕ್ಕೆ ಔಷಧಿ ವಿತರಿಸುವುದು ಬೆಳಕಿಗೆ ಬಂದಿದೆ. ಈ ರೀತಿ ಔಷಧಿ ವಿತರಣೆ ಮಾಡುವ ಸಲುವಾಗಿ ಅಥವಾ ದೇಣಿಗೆ ಸಂಗ್ರಹಿಸುವ ಸಲುವಾಗಿ ಮಠದಿಂದ ಯಾವುದೇ ವ್ಯಕ್ತಿಯನ್ನು ನಿಯೋಜನೆ ಮಾಡಿಲ್ಲ ಎಂದು ಸಿದ್ಧಗಂಗೆ ಮಠ ಪತ್ರಿಕಾ ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕಿಡಿಗೇಡಿಗಳು ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಬಳಿ ಹೋಗಿ ತಮ್ಮನ್ನು ದೇಣಿಗೆ ಸಂಗ್ರಹ ಮಾಡಲು ಹಾಗೂ ಬಂಜೆತನಕ್ಕೆ ಔಷಧಿ ವಿತರಣೆ ಮಾಡಲು ಮಠದಿಂದ ನಿಯೋಜನೆ ಮಾಡಲಾಗಿದೆ ಎಂದು ಸುಳ್ಳು ಹೇಳಿ ದೇಣಿಗೆ ಸಂಗ್ರಹ ಹಾಗೂ ಔಷಧ ವಿತರಣೆ ಮಾಡುತ್ತಿದ್ದಾರೆ. ಈ ವಂಚಕರ ಮಾತಿಗೆ ಮರುಳಾಗಿ ಸಾರ್ವಜನಿಕರು ಮೋಸ ಹೋಗಬಾರದು. ಹಿತೈಷಿಗಳು ದೇಣಿಗೆ ಸಲ್ಲಿಸುವವರು ಮಠಕ್ಕೆ ನೇರವಾಗಿ ಅಥವಾ ಅಂಚೆ ಮುಖಾಂತರ ಖಾತೆಗೆ ನೇರವಾಗಿ ಸಲ್ಲಿಸಬಹುದು ಎಂದು ತಿಳಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ನವಿಲೆ ಗ್ರಾಮದ ಬಸ್ ನಿಲ್ದಾಣದ ಹತ್ತಿರ ಇರುವ ಸರ್ಕಲ್ಗೆ NB Siddegowda ಅವರ ಹೆಸರು ಇಡುವಂತೆ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘಟನೆ ಒತ್ತಾಯಿಸಿದೆ. ಇತ್ತೀಚೆಗಷ್ಟೇ ನಿಧನರಾದ ನವಿಲೆ ಸಿದ್ದೇಗೌಡ ಅವರು ತಿಪಟೂರಿನ ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸಿ ಮತ್ತು ರಾಜ್ಯಮಟ್ಟದ ಕಬಡ್ಡಿ ತರಬೇತುದಾರರಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದರು. ಮೊನ್ನೆಯಷ್ಟೇ ನಿಧನರಾದ ಅವರು ದಲಿತ ಮುಖಂಡರಾಗಿ ಮತ್ತು ಹಲವು ಸಂಘಟನೆಗಳ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ದರು. ತಾಲೂಕಿನಲ್ಲಿ ಹಿಂದುಳಿದ ಮತ್ತು ಬಡ ದಲಿತರಿಗೆ ಆಶಾಕಿರಣವಾಗಿದ್ದರು. ಇವರನ್ನು ಅಗಲಿದ ತಾಲೂಕಿನ ಜನತೆಗೆ ಉತ್ತಮ ನಾಯಕನನ್ನು ಕಳೆದುಕೊಂಡಂತಾಗಿದೆ ಎಂದು ಡಿಎಸ್ಎಸ್ ನಾಯಕ ರಮೇಶ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ತೋಂಟಾರಾಧ್ಯ ಹಾಗೂ ರೇಣುಕಾಸ್ವಾಮಿ, ಶಿಲ್ಪಾ, ಮಂಜುನಾಥ್ ಇನ್ನಿತರರು ಉಪಸ್ಥಿತರಿದ್ದರು.
ದಲಿತ ಸಂಘರ್ಷ ಸಮಿತಿ ಚಿಕ್ಕನಾಯಕನಹಳ್ಳಿ ತಾಲೂಕು ಶಾಖೆಯನ್ನು ಕಟ್ಟೋದಕ್ಕೆ ಪರೋಕ್ಷವಾಗಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಚಿಕ್ಕನಾಯಕನಹಳ್ಳಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಹೋರಾಟಗಳನ್ನು ಅವರು ಹೋರಾಟ ಶುರು ಮಾಡಿ ಇವತ್ತು ನಂದಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿ ಇವತ್ತಿನವರೆಗೂ ಅವರು ಎಲ್ಲ ಹೋರಾಟಗಳನ್ನ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ, ದಲಿತ ಸಂಘದಿಂದ ಅಂತ. ಮತ್ತು ಅವರ ಸಂಬಂಧಿಕರು, ಅವರ ಫ್ಯಾಮಿಲಿ ಆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿನ ಕೊಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ. ಈ ಸಿದ್ದೇಗೌಡರು ಸುಮಾರು 30 ವರ್ಷಗಳ ಕಾಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜೊತೆಯಲ್ಲಿ ಹೋರಾಟ ಮಾಡ್ಕೊಂಡಿದ್ದು, ಎಲ್ಲರಿಗೂ ಇದ್ದವರ ಎದ್ದವರ ದಲಿತರ ಪರವಾಗಿ ನಿಂತ್ಕೊಂಡು ಜಮೀನು ಹೋರಾಟಗಳು, ಆಮೇಲೆ ಈ ಅಸ್ಪೃಶ್ಯತೆ ಹೋರಾಟಗಳನ್ನ ಮಾಡ್ಕೊಂಡು, ಈ ಅಸ್ಪೃಶ್ಯತೆ ಹೋರಾಟಗಳನ್ನ ಮಾಡಿ ಅವ್ರಿಗೆಲ್ಲರೂ ನ್ಯಾಯ ಕೊಡಿಸೋದ್ರಲ್ಲಿ ತುಂಬ ಮುಂಚೂಣಿ ನಾಯಕರಾಗಿ ನಿಂತ್ಕೊಂಡು ಮಾಡಿದ್ದಾರೆ. ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತೀವಿ ಮತ್ತು ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಬಯಸ್ತೀವಿ. ಆಮೇಲೆ ನಮ್ಮ ರೈತ ಸಂಘದ ಹೋರಾಟಗಾರರು ಅವರ ಜೊತೆಯಲ್ಲಿದ್ದರು. ಅವರು ಊರಿದೆ, ಆ ಊರಲ್ಲಿ ಒಂದು ಸರ್ಕಲ್ ಇದೆ.
ಹಾಂ.
ಆ ಸರ್ಕಲ್ಗೆ ನಮ್ಮ ಸಿದ್ದೇಗೌಡರು ಸ್ಟ್ಯಾಚ್ಯೂ ಮಾಡಿ ಸಿದ್ದೇಗೌಡರು ಸರ್ಕಲ್ ಅಂತ ಹೇಳಿ ನಮಗೆ ಮಾಡಿಕೊಡ್ಬೇಕು ಅಂತ ನಾವು ಗ್ರಾಮ ಪಂಚಾಯತಿನ ಮತ್ತು ಶಾಸಕರನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಹ್ಞೂ. ಹ್ಞೂ. ಲೆಟ್ರನ್ನ ಕೊಟ್ಟಿದ್ದೀರಾ?
ಇಲ್ಲ, ಕೊಡ್ತೀವಿ. ನಾಳೆ ನಾಡದಲ್ಲಿ ರೆಡಿ ಮಾಡ್ತೀವಿ. ರೆಡಿ ಮಾಡಿ ಶಾಸಕರಿಗೊಂದು, ಪಂಚಾಯತಿಗೊಂದು, ನಮ್ಮ ನವಲೆ ಕುಪ್ಪೂರು ಪಂಚಾಯತಿಗೆ ಮತ್ತು ನಮ್ಮ ಶಾಸಕರಿಗೆ ಒಂದು ಒತ್ತಾಯ ಇದೆ ನಮ್ಮದು. ನವಲೆ ಸರ್ಕಲ್ಗೆ ನಮ್ಮ ಹೋರಾಟಗಾರರಂಥ ಸಿದ್ದೇಗೌಡರನ್ನ ಹೆಸರನ್ನ ಇಡಬೇಕು. ಆ ಸರ್ಕಲ್ಲು ಸಿದ್ದೇಗೌಡರ ಸರ್ಕಲ್ ಅಂತೇಳಿ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಸ್ಥೆ ಒತ್ತಾಯ ಮಾಡ್ತಾ ಇದೆ. ಮತ್ತು ಇನ್ನೊಂದು, ನಾಳೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಕೃಷ್ಣಮೂರ್ತಿ ಬೆಳಗೆರೆ ದೇಶದಲ್ಲಿ ಚಿಕ್ಕ KB ಕ್ಲಾಸ್ನಲ್ಲಿ ನಡೀತಾ ಇದೆ. ದಯಮಾಡಿ ಎಲ್ಲ ದಲಿತ ಮುಖಂಡರು, ರೈತ ಸಂಘದವರು, ಎಲ್ಲ ಇವರು ನಾಳೆ ಭಾಗವಹಿಸಬೇಕು ಅಂತ ನಾನು.
ಎಲ್ಲ ವರ್ಗಗಳ ಜೊತೆ ಉತ್ತಮ ಒಡನಾಟ ಇಟ್ಕೊಂಡು ರಾಜ್ಯ ಮಟ್ಟದ ಉತ್ತಮ ಕಬಡ್ಡಿ ಪ್ಲೇಯರ್ ಆಗಿವೆ. ಮತ್ತು ತಿಪಟೂರಿನಲ್ಲಿ ಇದ್ದಂಥ ಹಾಸ್ಟ್ಲುಗಳಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಹೆಸರು ಮಾಡಿದಂಥ ಇವರು. ಮುಂದೆ ಇವರಿಗೆ ನಮ್ಮ ಕುಂದೂರು ತಿಮ್ಮಯ್ಯನವರು ಹೇಳ್ತಾಯಿದ್ರು, ಆ ಕಾಲದಲ್ಲಿ ಅವಕಾಶ ಸಿಕ್ಕಿ ಸೀಟ್ ಸಿಕ್ಕಿದರೆ ತಾಲೂಕಿನ MLAನೂ ಆಗಲು ಸಿದ್ದೇಗೌಡರು ಅಂತ ಒತ್ತಿ ಒತ್ತಿ ನಮ್ಮ ರಾಜ್ಯ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ರಾಜ್ಯ ನಾಯಕರಾದಂಥ ತಿಮ್ಮಯ್ಯನವರು ಇದನ್ನು ಒತ್ತಿ ಒತ್ತಿ ಹೇಳಿದರು. ಅವರ ಸಾವಿನ ಸಂದರ್ಭದಲ್ಲಿ ಅವರ ಸಾವಿಗೆ ಅವರ ಆತ್ಮ ಚಿರಾಯುವಾಗಲಿ ಅಂತ ಹೇಳ್ತಾ.
ಈ ಒಂದು ಏನು ನಮ್ಮ ನವಲೆ ಸಿದ್ದೇಗೌಡರು ನಿಧನರಾದರು. ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲ್ಲೂಕು ಮತ್ತು ಚಿಕ್ಕನಹಳ್ಳಿ ತಾಲ್ಲೂಕು, ತುರುವೇಕೆರೆ ಈ ಮೂರು ತಾಲ್ಲೂಕಿನಲ್ಲಿ ತುಂಬಲಾರದಷ್ಟು ನಷ್ಟ ಆಯಿತು. ಯಾಕೆ ಅಂದರೆ ಯಾರೇ ಒಂದು ಕಷ್ಟ ನೊಂದವರು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರ ಪರವಾಗಿ ನ್ಯಾಯ ಕೊಡಿಸೋಂಥ ದಿಕ್ಕಿನಲ್ಲಿ ಮುಂಚೂಣಿಯಲ್ಲಿದ್ದಂಥ ಒಂದು ಸಾಮಾಜಿಕ ಹೋರಾಟಗಾರರಾಗಿ ನಿರಂತರವಾಗಿ ಸಮಾಜದ ಕಳಕಳಿ ಮತ್ತು ಸಮಾಜದ ನೊಂದವ್ರ ಬಗ್ಗೆ ಭಾಳ ಅಭಿಮಾನ ಇಟ್ಕೊಂಡು ಎಲ್ಲರನ್ನೂ ಸಹ ಒಂದು ಸಮಾನತೆಯಿಂದ ಕಂಡುಕೊಂಡು ಮೇಲು ಕೀಳು ಅಂದಲೇ ಯಾರು ನೊಂದವರೇ ದಲಿತರಿರ್ಬೋದು ಅವ್ರ ಪರವಾಗಿ ನ್ಯಾಯ ಕೊಡಿಸೋಂಥ ಒಂದು ಹೋರಾಟದ ಮನೋಭಾವನೆ ಅಂಥ ಒಂದು ಆತ್ಮಕ್ಕೆ ದೇವರು ಶಾಂತಿ ಮತ್ತು ಅವರಿಗೆ ಚಿರಸ್ಮರಣೀಯವಾದ ನೆನಪನ್ನು ಈ ತಾಲೂಕಿನಲ್ಲಿ ಉಳಿಸೋಗಿದ್ದಾರೆ. ಇಂಥ ಒಂದು ವ್ಯಕ್ತಿ ನಮ್ಮನ್ನು ಅಗಲಿರೋದು ಅವರ ಕುಟುಂಬದವ್ರಿಗೆ ಎಷ್ಟು ದುಃಖ ಆಗಿದೆಯೋ ಸಮಾಜಕ್ಕೂ ಅಷ್ಟೇ ದುಃಖ ಆಗಿದೆ. ಈ ಒಂದು ಏನು ಸಮಾಜದಲ್ಲಿ ಈ ಇವರು ಮಾಡಿದಂಥ ಕಾರ್ಯಗಳು ಒಂದು ಸಹಕಾರ ಸಂಘಗಳಲ್ಲಿರ್ಬೋದು, ಜನಗಳಿಗಾಗಿರ್ಬೋದು, ತುಂಬ ಅನುಕೂಲವಾದಂಥ ಇವರು ಜನ ಅಭಿಪ್ರಾಯ ಬರೋಂಥ ದಿಕ್ಕಲ್ಲಿ ಇವರ ಜೀವನ ನಡೆದಿತ್ತು.
ರೈತರ ಕೃಷಿ ಹೊಂಡದಲ್ಲಿ ಸೋಡಿಯಂ ಬಾಂಬ್ ಬ್ಲಾಸ್ಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ವಿರುದ್ಧ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಿಸಿದ್ದು, ಪೊಲೀಸರು ಡ್ರೋನ್ ಪ್ರತಾಪ್ನನ್ನು ಬಂಧಿಸಿದ್ದಾರೆ.
ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಆ ಲೆವೆಲ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
ಇತ್ತೀಚೆಗೆ ಮಧುಗಿರಿ ತಾಲೂಕು ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜನಕಲೋಟಿ ಗ್ರಾಮದ ರೈತರೊಬ್ಬರ ಕೃಷಿ ಹೊಂಡದಲ್ಲಿ ಡ್ರೋನ್ ಪ್ರತಾಪ್ ವೈಜ್ಞಾನಿಕ ಪ್ರಯೋಗ ಮಾಡುತ್ತೇನೆ ಎಂದು ಸೋಡಿಯಂ ಮೆಟಲ್ ಎಂಬ ರಾಸಾಯನಿಕ ವಸ್ತುವನ್ನು ಬ್ಲಾಸ್ಟ್ ಮಾಡುವುದಾಗಿ ತಿಳಿಸಿ ಕೃಷಿ ಹೊಂಡದಲ್ಲಿ ಹಾಕಿ ಬ್ಲಾಸ್ಟ್ ಮಾಡುವುದಲ್ಲದೆ ಅದನ್ನು ತನ್ನ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಈ ವಿಡಿಯೋ ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು.
ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಡೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು. ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್.
ಸದ್ಯ ಬಿಎನ್ಎಸ್ ಕಾಯ್ದೆ ಸೆಕ್ಷನ್ 288 ಮತ್ತು ಸ್ಫೋಟಕ ವಸ್ತುಗಳ ನಿಯಂತ್ರಣ ಕಾಯ್ದೆ ಸೆಕ್ಷನ್ 3ರ ಅಡಿ ಎಫ್ಐಆರ್ ದಾಖಲಿಸಿರುವ ಮಿಡಿಗೇಶಿ ಪೊಲೀಸರು ಬೆಂಗಳೂರಿನಲ್ಲಿ ಡ್ರೋನ್ ಪ್ರತಾಪ್ರನ್ನು ಬಂಧಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಜನಕಲೋಟಿಗೆ ಮಿಡಿಗೇಶಿ ಪೊಲೀಸರು ಕರೆತಂದು ಸ್ಥಳ ಪರಿಶೀಲನೆ ಮಾಡುತ್ತಿದ್ದಾರೆ. ಡಿವೈಎಸ್ಪಿ ರಾಮಚಂದ್ರಪ್ಪ, ಪಿಎಸ್ಐ ಪಿಎಂ ಅಮ್ಮಣ್ಣಗಿ ಸೇರಿದಂತೆ ಸಿಬ್ಬಂದಿಗಳಿಂದ ಪರಿಶೀಲಿಸಿದ್ದು ಸ್ಥಳ ಮಹಜರು ಮಾಡಿದ್ದಾರೆ.
ಭಾರಿ ಚರ್ಚೆ ಹುಟ್ಟು ಹಾಕಿದ್ದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 7 ಮಂದಿ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಬರೋಬ್ಬರಿ 6 ತಿಂಗಳ ಬಳಿಕ ಪ್ರಕರಣದಲ್ಲಿ ದರ್ಶನ್ ನಿಟ್ಟುಸಿರು ಬಿಡುವಂತಾಗಿದೆ. ಸದ್ಯ ಮಧ್ಯಂತರ ಜಾಮೀನು ಪಡೆದು ದರ್ಶನ್ ಜೈಲಿನಿಂದ ಹೊರಬಂದಿದ್ದರು. ಇದೀಗ ಪೂರ್ಣ ಪ್ರಮಾಣದ ಜಾಮೀನು ಸಿಕ್ಕಿದೆ. ಪ್ರಕರಣದಲ್ಲಿ ನಟ ದರ್ಶನ್ A2 ಆಗಿದ್ದರೆ ಪವಿತ್ರ ಗೌಡ A1 ಆಗಿದ್ದರು. ಇದೀಗ ಇಬ್ಬರಿಗೂ ಜಾಮೀನು ಸಿಕ್ಕಿದೆ. ಜೂನ್ 8ರಂದು ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದರು. ಬಳಿಕ ಪ್ರಕರಣದ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದರು. ನಂತರ ವಿಚಾರಣಾ ದಿನ ಕೈದಿಗಳಾಗಿ ಎಲ್ಲರನ್ನೂ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು.
ಸಿಗಾಕ್ಸಲಾಗಿತ್ತು ಅನ್ನೋದು CV Nagesh ಅವರು ಮತ್ತೆ ಸಂದೇಶ್ ಚೌಟ ಮತ್ತೊಬ್ಬ ಹೀರೋ ವಕೀಲರು ಮತ್ತೆ ಇನ್ನೊಬ್ಬರು ಹೀರೋ ವಕೀಲರು ಅರುಣ್ ಶರ್ಮಾ ಅವರು ವಾದ ಮಂಡನೆ ಮಾಡಿದ್ರು. ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಆರೋಪಿಗಳು ಕೊಟ್ಟಿದೆ ಸರ್.
ಷರತ್ತುಬದ್ಧ ಅಂತ ನೀವು ಹೇಳಿದ್ರಿ, ಏನ್ ಕಂಡೀಷನ್ಸ್ ಏನಿದೆ ಆಕ್ಚುಲಿ?
ಅದು ಕಂಡೀಷನ್ಸ್, ಈ ಆರೋಪಿಗಳು ಪ್ರಕರಣದಲ್ಲಿರುವಂತಹ ಸಾಕ್ಷಿಗಳನ್ನ, ಸಾಕ್ಷಿದಾರರನ್ನ ಬೆದರಿಕೆ ಹಾಕಬಾರ್ದು, ಆಮೇಲೆ ಪ್ರಕರಣದಲ್ಲಿರುವಂತಹ ಯಾವುದೇ ಸಾಕ್ಷಿಗಳನ್ನ ನಾಶ ಮಾಡಬಾರ್ದು, ಹಾಗೆ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಅಂದ್ರೆ ಅದನ್ನ ನ್ಯಾಯಾಲಯದ ಪರಿಮಿತಿನ ಬಿಟ್ಟು ಹೋಗಬಾರ್ದು ಅನ್ನುವಂಥ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ. ಉಳಿದಂತ ಷರತ್ತುಗಳು ನಮಗೆ ಆದೇಶದ ಪ್ರತಿ ಸಿಕ್ಕಿದ ನಂತರ ನಮ್ಗೆ ಗೊತ್ತಾಗುತ್ತೆ ಸರ್.
ಈಗ ಉದಾಹರಣೆಗೆ
ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಅದರದ ಮಾಹಿತಿ ಯಾವುದನ್ನು ಸಹ ಮಾಧ್ಯಮಕ್ಕೆ ಹಂಚ್ಕೋಬಾರ್ದು ಅನ್ನೋದೊಂದು ಕಂಡೀಷನ್ ಸರ್.
ಶಿಕ್ಷಣ ಬಿಟ್ಟು ಹೋಗಬಾರ್ದು ಅಂತ ಇಂಟ್ರಿಮ್ ಬೇಲಲ್ಲಿ ಹೇಳಿದ್ರು. ಅಂದ್ರೆ ಈಗಲೂ ಕೂಡ ಹೋಗಂಗಿಲ್ವಾ?
ಹೌದು,
ಸಾಮಾನ್ಯವಾಗಿ ದರ್ಶನ್ ಏನಾದ್ರು ಮೈಸೂರಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು ಅನ್ನುವಂತ ಆಸೆಗಳಿದ್ರೆ ಈಗ ಹೋಗಕ್ ಸಾಧ್ಯ ಇಲ್ಲ.
ಅದು ಆದೇಶದ ಪ್ರತಿ ನಮ್ಗಿನ್ನೂ ಸಿಕ್ಕಿಲ್ಲ ಸರ್. ಆ ಕಂಡೀಷನ್ ಅಂದ್ರೆ ಆ ಷರತ್ತು ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಪ್ರತಿ ಸಿಕ್ಕಿದ ನಂತರ ಗೊತ್ತು.
ಆರೋಪಿಗಳೆಲ್ಲ ಜಾಮೀನು ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದರು. ಹೈಕೋರ್ಟ್ನಲ್ಲಿ ಇದೀಗ 7 ಜನರಿಗೆ ಜಾಮೀನು ಮಂಜೂರಾಗಿದೆ. ಒಟ್ಟು 17 ಜನ ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಅದರಲ್ಲಿ 4ರಿಗೆ ಈ ಹಿಂದೆ ಬೇಲ್ ಸಿಕ್ಕಿತ್ತು. ಇದೀಗ ನಟ ದರ್ಶನ್, ಪವಿತ್ರ ಗೌಡ, ನಟ ಪ್ರದೋಷ್, ಅನೂಪ್ ಕುಮಾರ್, ನಾಗರಾಜು, ಲಕ್ಷ್ಮಣ್, ಜಗದೀಶ್ ಬೇಲ್ ಪಡೆದಿದ್ದಾರೆ. ಒಟ್ಟು 11 ಜನರಿಗೆ ಪ್ರಕರಣದಲ್ಲಿ ರಿಲೀಫ್ ಸಿಕ್ಕಂತಾಗಿದೆ. ನಟ ದರ್ಶನ್ ಪರ ಹಿರಿಯ ವಕೀಲ ಕೆವಿ ನಾಗೇಶ್ ವಾದ ಮಂಡಿಸಿದರು. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಇದೀಗ ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿ ಆದೇಶ ಹೊರಡಿಸಿದ್ದಾರೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ನಟ ದರ್ಶನ್ ಸೇರಿ 7 ಮಂದಿಗೆ ಜಾಮೀನು ಮಂಜೂರು ಮಾಡಿರುವುದಕ್ಕೆ ರೇಣುಕಾಸ್ವಾಮಿ ತಂದೆ ಪ್ರತಿಕ್ರಿಯಿಸಿದ್ದು, ನಮಗೆ ಕಾನೂನಿನ ಮೇಲೆ ಗೌರವ ಇದೆ, ಸದ್ಯದ ಮಟ್ಟಿಗೆ ಅವರಿಗೆ ಬೇಲ್ ಸಿಕ್ಕಿರಬಹುದು, ಮುಂದೆ ತನಿಖೆಯಾಗುತ್ತದೆ, ನ್ಯಾಯ ಸಿಗುತ್ತದೆ ಎಂಬ ಭರವಸೆ ಇದೆ ಎಂದಿದ್ದಾರೆ. ಮೃತ ರೇಣುಕಾಸ್ವಾಮಿಯ ತಂದೆ ಕಾಶಿನಾಥಯ್ಯ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದು, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಇನ್ನು ವಿಚಾರಣೆಯಾಗಬೇಕು, ಆಗ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುತ್ತದೆ. ಹಾಗೆಯೇ ಸರ್ಕಾರದ ಮುಂದೆ ಕೇಳಿಕೊಳ್ಳುವುದೇನೆಂದರೆ ನನ್ನ ಸೊಸೆಗೆ ಒಂದು ಉದ್ಯೋಗ ನೀಡಬೇಕೆಂದು ಕಣ್ಣೀರಿನ ಮೂಲಕ ಮನವಿ ಮಾಡಿಕೊಂಡರು. ತಪ್ಪಿತಸ್ಥರಿಗೆ ಮುಂದೆ ಶಿಕ್ಷೆ ಸಿಕ್ಕೇ ಸಿಗುತ್ತದೆ. ನಮಗೂ ದರ್ಶನ್ ಅವರೊಂದಿಗೆ ಮಾತನಾಡುವ ಅವಶ್ಯಕತೆ ಇಲ್ಲ, ನಾವು ಕಾನೂನಿನ ಬಗ್ಗೆ ನಂಬಿಕೆ ಇದೆ ಎಂದರು.
ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ. ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಾವು TV ಹಾಕಕ್ಕೆ ಹೋಗಿಲ್ಲ. ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ. ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಏನಾದರೂ ಬೇಲ್ ಆಗಿರ್ಬೋದು, ಆದರೆ ಅಂತಿಮವಾಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ. ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಇದೆ. ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ, ಅದು ಯಾವ ಕಾರಣದಿಂದ ಮಾಡುತ್ತೋ ನಮಗೆ ಅದು ಗೊತ್ತಾಗೋದಿಲ್ಲ. ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ. ಮುಂದೆ ಅದು ನಮಗೆ ಕೊನೆ ಇನ್ನೂ ಎನ್ಕ್ವೈರಿ ಅವೇನು ಆಗ್ತಾವಲ್ಲ, ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ. ತಪ್ಪರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ. ನಾವು ಇದು ಈ ಮಧ್ಯದಲ್ಲಿ ಸರ್ಕಾರವನ್ನು ಕೇಳೋದು ಅಷ್ಟೇ, ನಮ್ಮ ಸೊಸೆಗೆ ದಯಮಾಡಿ ಒಂದು ಕಾಯಮಾದ ನೌಕರಿ ಒಂದು ಕೊಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡಕ್ಕೆ ಇಷ್ಟ.
ಏನಾದ್ರು ಅಂದ್ಕೊಂಡಿದ್ದೀರಾ ಜಾಮೀನು ಸಿಗುತ್ತೆ ಅಂತ ಏನಾದ್ರು ಇವತ್ತು ಎಲ್ರಿಗೂ ಜಾಮೀನು ಸಿಗುತ್ತಂತ
ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತಂದು ತಿಳಿದು ಬಂದಿದೆ. ಅದು ಏನು ಅಂತ ನನಗೆ ಗೊತ್ತಿಲ್ಲ. ಕಾನೂನು ಪ್ರಕ್ರಿಯೆ, ಆ ಕಾನೂನು ಏನೈತೆ ಅದಕ್ಕೆ ನಾವು ಮಾನ್ಯತೆ ಕೊಡ್ತೀವಿ, ಅದಕ್ಕೆ ನಾವು ಇದು ನಮಗೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. ಕಾನೂನು ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಇದೆ, ಸಿಗುತ್ತೆ ಅಂತ ನಂಬಿಕೆ ಇದೆ. ತಪ್ಪಿತಸ್ಥರ ಶಿಕ್ಷೆ ಆಗೇ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ.
ಈಗ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದೆ, ಒಂದ್ ವೇಳೆ ನಿಮ್ ಜೊತೆಗೆ ಮಾತುಕತೆಗೆ ಅವ್ರು ಬಂದ್ರೆ?
ನಾವು ಅದನ್ನ ಯೋಚನೆ ಮಾಡಿಲ್ಲ, ಯೋಚನೆ ಮಾಡಿ ಮುಂದೆ ಹೇಳ್ತೀವಿ. ನಾವು ಅದನ್ನ ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೂ ನಾವು ಇದು ಮಾಡಕ್ಕೆ ಹೋಗಿಲ್ಲ. ನಮಗೆ ಮಾತಾಡೋಂಥದ್ದು ಏನು ಇಲ್ಲ. ಯಾಕಂದ್ರೆ ನಾವು ಮಗನ ಕಳ್ಕೊಂಡ ಇದರಲ್ಲಿ ಇದ್ದೀವಿ. ನಮಗೆ ಮಗನ ಬೇಕೇ ವಿನಃ ನಮ್ಗೆ ಯಾರು ಅದರಿಂದ ಮಾತುಕತೆ ಅದು ಅವಶ್ಯಕತೆ ಇಲ್ಲ. ಅದು ಏನು ಅದಕ್ಕೂ ನಾವು ಏನೋ ಇದಕ್ಕೂ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ. ನಾವು ಕಾನೂನು ಬಗ್ಗೆ ನಾವು ನಂಬಿಕೆ ಅಂತ ಅಷ್ಟಂತೂ ಹೇಳಬಲ್ಲೆ.
ಇದಕ್ಕೂ ಮುನ್ನ ಯಾರಾದ್ರೂ ನಿಮ್ಮನ್ನು ಸಂಪರ್ಕ ಮಾಡಿದ್ರಾ ಈ ತರ?
ಯಾರು ನಮ್ಗೆ ಇಲ್ಲಿವರೆಗೂ ಮಾಡಿಲ್ಲ, ಮಾಡೋಕೆ ಅವಕಾಶ ಇಲ್ಲ, ನಾವು ಮಾಡೋಕೆ ಇದು ಮಾಡಿಲ್ಲ. ನಾವು ಯಾರನ್ನ ಹತ್ರನೂ ನಾವು ಯಾರು ಸಂಪರ್ಕ ಮಾಡೋಕ್ಕೆ ನಮ್ಗೆ ಇದು ಮಾಡಿಲ್ಲ, ಅವಕಾಶ ಇಲ್ಲ. ನಾವು ಅದನ್ನೇ ಅಪೇಕ್ಷೆನೂ ಪಡೋದಿಲ್ಲ.
ಈಗ ಈ ಹಿಂದೆ CM ಅವ್ರನ್ನ ಭೇಟಿ ಆಗಿದ್ರಿ, ಈಗ ಜಾಮೀನು ಸಿಕ್ಕಿದೆ. ಈ ವಿಚಾರವಾಗಿ ಏನಾದ್ರು CM ಭೇಟಿ ಆಗ್ತೀರಾ ಮತ್ತೆ ನೀವು ಏನಾದ್ರು ಹೋಗಿ?
ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಮ್ಮೆಲ್ಲ ಹಿರಿಯರಿದ್ದಾರೆ, ನಮಗೆ ಬೇಕಾದಷ್ಟು ಆತ್ಮೀಯರಿದ್ದಾರೆ.
ಉಂಡು ಹೋದ ಕೊಂಡು ಹೋದ ಎಂಬ ಗಾದೆ ಮಾತಿನಂತೆ ಪಾರ್ಟಿ ಮಾಡಲು ಬಂದ ಗೆಳೆಯನ ಮನೆಯಿಂದಲೇ ಚಿನ್ನಾಭರಣ ಕಳ್ಳತನ ಮಾಡಿದ್ದ ಸ್ನೇಹಿತನನ್ನು ಬೆಂಗಳೂರಿನ ಸುಬ್ರಹ್ಮಣ್ಯ ಪೊಲೀಸರು ಬಂಧಿಸಿದ್ದಾರೆ. ಭರತ್ ಬಂಧಿತ ಆರೋಪಿ. ಸ್ನೇಹಿತ ಮಣಿ ಮನೆಯಲ್ಲಿ ಕಳ್ಳತನ ಮಾಡಿದ್ದ 35 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದ್ದು, ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಏರೋನಾಟಿಕಲ್ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದ ಭರತ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿ ಕೈತುಂಬ ಸಂಬಳ ಪಡೆಯುತ್ತಿದ್ದ. ಉತ್ತರಹಳ್ಳಿಯ ಮೂಕಾಂಬಿಕಾ ನಗರದ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದ ಈತ ಸೇರಿದಂತೆ ಇನ್ನಿಬ್ಬರನ್ನು ಮಣಿ ಪಾರ್ಟಿ ಮಾಡಲು ಕರೆದಿದ್ದಾನೆ. ಸ್ನೇಹಿತನ ಆಹ್ವಾನದಂತೆ ಭರತ್ ಡಿಸೆಂಬರ್ 4ರಂದು ಮನೆಗೆ ಬಂದು ಒಟ್ಟಿಗೆ ಪಾರ್ಟಿ ಮಾಡಿದ್ದ. ರಾತ್ರಿ ಆತನ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾನೆ. ಮಣಿಗೆ ಮದುವೆ ನಿಗದಿಯಾಗಿದ್ದು, ಇದಕ್ಕಾಗಿ ಮನೆಯವರು 453 ಗ್ರಾಂ ಚಿನ್ನಾಭರಣ ಖರೀದಿಸಿಟ್ಟಿದ್ದರು. ಇದನ್ನರಿತ ಆರೋಪಿ ಮಧ್ಯರಾತ್ರಿ ಎಲ್ಲರೂ ಮಲಗಿರುವಾಗ ಬೀರುವಿನಲ್ಲಿದ್ದ ಚಿನ್ನ ಎಗರಿಸಿದ್ದಾನೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಕದ್ದ ಭರತ್ ತನ್ನ ಮೇಲೆ ಅನುಮಾನ ಬರದಂತೆ ರಾತ್ರಿ ಅಲ್ಲೇ ಉಳಿದುಕೊಂಡಿದ್ದ. ಬೆಳಗ್ಗೆ ಮಣಿ ಜೊತೆ ಪುಷ್ಪ ಸಿನಿಮಾ ನೋಡಿದ್ದ. ಮೂರನೇ ದಿನ ಮಣಿ ಮನೆಯವರು ಬಂದು ನೋಡಿದಾಗ ಚಿನ್ನಾಭರಣ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿತ್ತು. ಈ ವಿಚಾರವಾಗಿ ಸ್ನೇಹಿತ ಭರತ್ಗೆ ಮಣಿ ತಿಳಿಸಿದ್ದ. ಖುದ್ದು ಆರೋಪಿಯೇ ಪೊಲೀಸ್ ಠಾಣೆಗೆ ತೆರಳಿ ಮಣಿಯಿಂದ ದೂರು ಕೊಡಿಸಿದ್ದ. ಪ್ರಕರಣ ದಾಖಲಿಸಿಕೊಂಡ ಇನ್ಸ್ಪೆಕ್ಟರ್ ಎಂಎಸ್ ರಾಜು ಅವರ ತಂಡ ಪಾರ್ಟಿ ಮಾಡಲು ಮನೆಗೆ ಬಂದಿದ್ದ ಮೂವರು ಸ್ನೇಹಿತರನ್ನು ತೀವ್ರ ವಿಚಾರಣೆಗೊಳಪಡಿಸಿದಾಗ ಭರತ್ ದುರಾಸೆಗೆ ಒಳಪಟ್ಟು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಇತಿಹಾಸ ಪ್ರಸಿದ್ಧ ನಿಜಗಲ್ ಸಿದ್ದರಬೆಟ್ಟದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ದೀಪಾಲಂಕಾರ ಮಾಡಿ ಶ್ರೀ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಐತಿಹಾಸಿಕ ಬೆಟ್ಟವಾದ ಸಿದ್ದರಬೆಟ್ಟವನ್ನು ಸಂಪೂರ್ಣವಾಗಿ ದೀಪಾಲಂಕಾರ ಮಾಡಲಾಯಿತು. ಆ ದೃಶ್ಯವನ್ನು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಹಿಡಿದಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ. ಲೇಸರ್ ದೀಪಗಳನ್ನು ಬಳಸುವ ಮೂಲಕ ಬೆಟ್ಟದ ಉಳಿವಿಗಾಗಿ ನಾವೆಲ್ಲರೂ ಒಗ್ಗೂಡಬೇಕೆಂಬ ಸಂದೇಶವನ್ನು ಸಾರಿದರು. ಇನ್ನು ಹನುಮ ಮಾಲಾಧಾರಿಗಳು ಶ್ರೀ ಆಂಜನೇಯನನ್ನು ಕಣ್ತುಂಬಿಕೊಳ್ಳಲು ಪಾದಯಾತ್ರೆಯ ಮೂಲಕ ಆಗಮಿಸಿದ್ದರು.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.